Harshita, are you ready? Are you impressed by this?
Um, yes.
You scared? ಇನ್ನೂ ಭಯ ಇದೆ, ಏನ್ ಮಾಡ್ತಾನೋ ಇವನು. ಈ ಬೆಳಗ್ಗೆ ನೀಟಾಗಿ ನಾನು ರೆಡಿಯಾಗಿ ಬಂದಿದ್ದೀನಿ, ಇವನು ಬಂದ್ಬಿಟ್ಟು ಏನ್ ಹೆಂಗೆ ಏನ್ ಮಾಡ್ತಾನೆ ಅಂತ. I'm gonna make you look very beautiful. Ready? Ready, boys? ಈ ಕಡೆಯಿಂದ. Okay, let's go. ಯಾವ್ದಾದ್ರು ಒಂದು ಹಾಡು ಹಾಕ್ಬೋದಾ ಹಿಂದೆ?
ಎರಡು ಜಡೆ ಏನು?
ಸರ್ ಕೇಳ್ಬೇಡಿ.
ಇದನ್ನ ಇದನ್ನ ನಾವು
ಸರ್ ಕ್ಯಾಮ್ರಾ ಕಾಣಿಸಲ್ಲ.
ಇದೇನ್ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ದ, ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿರೋದ?
ಬಂದೆ ಬಂದೆ ಬಂದೆ.
ಸರ್ ಕ್ಯಾಮ್ರಾ ಹಾಂ ಓಕೆ.
ಸರ್ ಆ ಕಡೆ ಹೆಂಗ್ ನಿಂತ್ಕೊಳ್ಳಿ.
ರೆಡಿ? ಅದು ನಾನು ಸ್ಪೀಡ ಮಾಡ್ತೇನೆ ಕೌಂಟಲ್ಲಿ.
ಮೋಹನ ಹ್ಞೂ ಓಲ್ಡ್
ಸಕ ಓಲ್ಡ್ ಮಂಕ್ ತಗೋಬರೋ.
ಸುಮುಖು ಜಡೆ ಹೆಣಿತಾ ಇದ್ದಾರೆ, ಭಟ್ರು ಪದ ಹೆಣಿತಾ ಇದ್ದಾರೆ.
ಎಲ್ಲ ಜಡೆ ಬಿಡ್ತಾರೆ, ನೀವು ಎಳೆ ಹಾಕಿ.
ಸುಮುಖ್ ಅವರ ಜಡೆ ಹೆಣದಾಗಿದೆ. ಎಷ್ಟು ಮಾರ್ಕ್ಸ್ ಕೊಡ್ತೀರಪ್ಪ ಇದಕ್ಕೆ?
ಸೊ ಈಗ ನನಗೆ ಟೈಮ್ ಕೊಟ್ಟಿದ್ದಕ್ಕೆ thank you so much.
ನೋಡಿ, ಚಾಕ್ಲೇಟ್ ಎಲ್ಲ ಕೊಟ್ಟು ಆ ಬಹಳ ಹುಷಾರು.
Valentine's ಡೇಗೆ loving some happy Valentine's. Thank you. Had a great time. ಹಾ, ಓಕೆನಾ?
ದಿನ ಆಫೀಸಿಗೆ ಬರ್ತೀವಿ, ಒಂದ್ ಗ್ಲಾಸ್ ನೀರ್ ಕೊಟ್ಟಿಲ್ಲ.
ಹಾ ಹೌದು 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 ಆಕ್ಚುಲಿ
ನಾವು ಗಾಂಧಿ ಬಜಾರಲ್ಲಿ ಇದ್ದೀವಿ, ವಿದ್ಯಾರ್ಥಿ ಭವನ ಎದುರುಗಡೆ. ಪಕ್ಕದಲ್ಲಿ ನಿಮಗೆ ಗೊತ್ತು, ಗಾಂಧಿ ಬಜಾರ್ ಗೊತ್ತಿರೋರಿಗೆಲ್ಲ ಪಕ್ಕದಲ್ಲಿ ಏನ್ ಯಾವ ಶರ್ಬತ್ ಸಿಗುತ್ತೆ ಅಂತ ನಂಗೆ ಗೊತ್ತಿದೆ.
ಹುಡುಗಿರಿಗೆ ಜ್ಯೂಸ್ ಬೇರೆ ಕೊಟ್ರು ಸರ್ ಇವರು.
ಡೈರೆಕ್ಟ್
ಬಂದವ್ರಿಗೆ ನೀರಿಲ್ಲ, ಇಲ್ಲಿ ಜಡೆ ಹಾಕಿ ಚಾಕ್ಲೇಟ್ ಕೊಡ್ತೀರಾ ನೀವು?
ಸತೀಶಣ್ಣ ಹುಡುಗಿರಿಗೆ ನೀರ್ ಬೇರೆ, ಸತೀಶಣ್ಣ ಹುಡುಗಿರಿಗೆ ಜ್ಯೂಸ್ ಬೇರೆ ಕೊಟ್ರು ಅವರು.
ಹಿಂಗೆ ಇದು.
ಶರ್ಬತ್ ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಹುಡುಗರು.
ಸತೀಶ.
ಓಕೆ, ಹುಡುಗರು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಹುಡುಗಿರಿಂದ? ಇವಾಗ ಹುಡುಗರು ಇದು ಮಾಡ್ಬೋದು ಅಂತ. ಪಾಪ ಇವರೆಲ್ಲ ಇಷ್ಟು ಸೈಲೆಂಟ್ ಆಗಿದ್ರೆ ಹೆಂಗೆ?
ಪ್ರಪೋಸ್ ಮಾಡಿಸ್ಬಿಡಿ ಹುಡುಗಿ ಕೈಲಿ.
ಪ್ರಪೋಸ್ ಮಾಡಿಸ್ಬಿಡಿ ಅಂತನಾ? Okay, heroines ready?
Ready?
Come on, ಯಾರಾದ್ರೂ ಮುಂದೆ ಬನ್ನಿ. ನಮ್ಮ
Pavan sir, Pavan sir, Pavan sir ಇದ್ದಾರೆ.
ಬಾ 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 ಗುರು.
ಪವನ್ ಸರ್ ಬನ್ನಿ, ಪವನ್ ಸರ್ ಬನ್ನಿ.
ಗುರು.
ಸರ್ ಅದು ಆಟಿಲ್ಲ ಅಭಿಮಾನಿ.
And with that, On Valentine's Day, I'm giving you this perks
Bless, bless, lots of love.
to Manada Kadalu.
Yeah, yes. Pooja.
Pooja ಅವರೇ from the Manada Kadalu team, here we have two Pooja. So then it won't be right if I just give ಬರೀ ಇವ್ರಿಗೆ ಚಾಕ್ಲೇಟ್ ಕೊಟ್ರೆ ಸರಿ ಹೋಗಲ್ಲ ಇದು. ಇಬ್ರು ಪೂಜಾ ಇದಾರೆ ಇಲ್ಲಿ. ಸೊ.